ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಸಖತ್ತಾಗಿರುವ ಪ್ರೋಮೋ ಅಪ್ಡೇಟ್ ಬಂದಿದ್ದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಹೈಪ್ ಕ್ರಿಯೇಟ್ ಮಾಡ್ತಾ ಇದೆ. ಈ ಪ್ರೋಮೋದಲ್ಲಿ ಕೊಟ್ಟಿರೋದು ಫೈನಲ್ಗೆ ಹೋಗೋದಕ್ಕೆ ಕೊನೆಯ ದೊಡ್ಡ ಟಾಸ್ಕ್. ಈ ಟಾಸ್ಕ್ ಗೆದ್ದವರು ಈ ಸೀಸನ್ನ ಫಸ್ಟ್ ಫೈನಲಿಸ್ಟ್ ಆಗ್ತಾರೆ. ಅದು ಯಾರು, ಏನು, ಈ ಟಾಸ್ಕ್ ಎಲ್ಲವನ್ನ ಡೀಟೇಲ್ ಆಗಿ ನೋಡೋಣ. ಮೊದಲು ಟಾಸ್ಕ್ ನೋಡಿದ್ರೆ ಈ ಟಾಸ್ಕ್ ಅನ್ನು ಟಾಪ್ 6 ಕಂಟೆಂಡರ್ಸ್ಗಾಗಿ ಡಿಸೈಡ್ ಮಾಡಲಾಗಿದೆ. ಟಾಸ್ಕ್ನಲ್ಲಿ ಒಂದು ಎತ್ತರವಾದ ಟವರ್ ನಿರ್ಮಿಸಬೇಕು. ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಇಟ್ಟಿರುವ ದೀರ್ಘವಾದ ಕಂಬಗಳನ್ನು ಪ್ರತಿ ಕಂಟೆಂಡರ್ ಒಬ್ಬೊಬ್ಬ ಹೆಲ್ಪರ್ ತಂದು ಕೊಡಬೇಕು. ಆ ಕಂಬಗಳನ್ನು ಸರಿಯಾಗಿ ಜೋಡಿಸುತ್ತಾ ಒಬ್ಬೊಬ್ಬರಂತೆ ಟವರ್ ಏರಿ ಶಿಖರಕ್ಕೆ ತಲುಪಿ ಜೈ ಬಿಗ್ ಬಾಸ್ ಅಂತ ಕೂಗಬೇಕು. ಯಾರು ಬೇಗ ಟಾಸ್ಕ್ ಕಂಪ್ಲೀಟ್ ಮಾಡ್ತಾರೋ ಅವರೇ ವಿನ್ನರ್. ನೋಡೋಕೆನೆ ಈ ಟಾಸ್ಕ್ ಸಖತ್ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ತಿದೆ. Lighting, set design, tower height ಎಲ್ಲವೂ ಫೈನಲ್ ಲೆವೆಲ್ ಟಾಸ್ಕ್ ಅನ್ನೋ ಫೀಲಿಂಗ್ ಕೊಡುತ್ತೆ. ಈ ಟಾಸ್ಕ್ಗೆ ಕ್ವಾಲಿಫೈ ಆಗಿರೋದು 4 ಜನ: ರಘುವಣ್ಣ, ಧನುಷ್, ಅಶ್ವಿನಿ ಗೌಡ ಮತ್ತು ಕಾವ್ಯ. ಧನುಷ್ ಅವರಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಮೂಲಕ ಡೈರೆಕ್ಟ್ ಬೆನಿಫಿಟ್ ಸಿಕ್ಕಿದೆ. ಅಶ್ವಿನಿ ಗೌಡ ಧ್ರುವಂತ್ ವಿರುದ್ಧ ಗೆದ್ದಿರೋದ್ರಿಂದ ಅವರು ಕೂಡ ಕ್ವಾಲಿಫೈ ಆಗ್ತಾರೆ. ಪ್ರೋಮೋದಲ್ಲಿ ನೋಡಿದರೆ ಈ ಟಾಸ್ಕ್ ನೋಡ್ತಾ ಉಳಿದ ಕಂಟೆಂಡರ್ಸ್ ರಿಯಾಕ್ಷನ್ ಕೂಡ ಇಂಟ್ರೆಸ್ಟಿಂಗ್ ಆಗಿದೆ. ರಕ್ಷಿತ್ ಅವರ ಮುಖ ನೋಡಿದ್ರೆ ಅಯ್ಯೋ ನಾನು ಕೂಡ ಆಡಬಹುದಿತ್ತು ಅನ್ನೋ ಫೀಲಿಂಗ್ ಸ್ಪಷ್ಟವಾಗಿ ಕಾಣಿಸುತ್ತೆ. ಧನುಷ್ ಅವರಲ್ಲಿ ಮಾತ್ರ ಫುಲ್ ಕಾನ್ಫಿಡೆನ್ಸ್. ಈ ಸೀಸನ್ನ ಟಾಸ್ಕ್ ಮಾಸ್ಟರ್ ಅಂದ್ರೆ ಧನುಷ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಫಿಸಿಕಲ್ ಟಾಸ್ಕ್ ಆಗಲಿ ಸ್ಟ್ರಾಟಜಿ ಆಗಲಿ ಅವರು ಯಾವತ್ತೂ ಪ್ಲಾನ್ ಮಾಡಿಕೊಂಡೇ ಆಡ್ತಾರೆ. ಟಾಸ್ಕ್ನಲ್ಲೇ ಮೇನ್ ಚಾಲೆಂಜ್ ಅಂದರೆ ನೀರಿನೊಳಗಿಂದ ಕಂಬಗಳನ್ನು ಕಲೆಕ್ಟ್ ಮಾಡೋದು. ಇದಕ್ಕೆ ಹೆಲ್ಪರ್ಗಳ ಸಹಾಯ ತುಂಬ ಇಂಪಾರ್ಟೆಂಟ್. ಕಾವ್ಯ ಅವರಿಗೆ ಗಿಲ್ಲಿ ಹೆಲ್ಪ್ ಮಾಡ್ತಿದ್ದಾರೆ, ಅಶ್ವಿನಿ ಅವರಿಗೆ ಧ್ರುವಂತ್ ಹೆಲ್ಪ್ ಆಗ್ತಿದ್ದಾರೆ, ಧನುಷ್ ಅವರಿಗೆ ರಾಶಿಕ ಸಹಾಯ ಮಾಡ್ತಿದ್ದಾರೆ, ರಘು ಅಣ್ಣನಿಗೆ ರಕ್ಷಿತ ಸಪೋರ್ಟ್ ಆಗ್ತಿದ್ದಾರೆ. ಕಂಬಗಳನ್ನು ತಂದು ಜೋಡಿಸುವುದು ಸುಲಭ ಅಲ್ಲ. ಹೈಟ್ ಜಾಸ್ತಿ, ಬ್ಯಾಲೆನ್ಸ್ ಬೇಕು. ಒಂದು ಸಣ್ಣ ತಪ್ಪಾದರೂ ಕೈ ಜಾರಿ ಹೋಗುವ ಚಾನ್ಸ್ ಇರುತ್ತೆ. ಆದರೂ ಸೇಫ್ಟಿ ಚೆನ್ನಾಗಿ ಮಾಡಿಕೊಂಡಿರೋದ್ರಿಂದ ಅಪಾಯ ಅನ್ನೋದು ಏನೂ ಇಲ್ಲ. ಇಲ್ಲಿ ಟೈಮರ್ ಕೂಡ ಪ್ರಮುಖ ಪಾತ್ರ ವಹಿಸುತ್ತೆ. ಇದೇ ಯಾರು ಬೇಗ ಟವರ್ ಏರಿ ಟೈಮರ್ ಮುಗಿಸ್ತಾರೋ ಅವರು ಫಸ್ಟ್ ಫೈನಲಿಸ್ಟ್. ಈ ಟೈಮರ್ ರೆಸ್ಪಾನ್ಸಿಬಿಲಿಟಿ ರಕ್ಷಿತಾ ಅವರ ಕೈಯಲ್ಲಿದೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಈ ಟಾಸ್ಕ್ ನಿಜವಾಗ್ಲೂ ಫೈನಲ್ ಲೆವೆಲ್ ಅನ್ನೋ ಫೀಲಿಂಗ್ ಕೊಡುತ್ತೆ. ನನ್ನ ಅಭಿಪ್ರಾಯದಲ್ಲಿ ಈ ಟಾಸ್ಕ್ ಗೆಲ್ಲೋಕೆ ಧನುಷ್ ತುಂಬ ಡಿಸರ್ವಿಂಗ್ ಕಂಟೆಂಟರ್. ಈ ಸೀಸನಲ್ಲಿ ಪೂರ್ತಿ ಅವರು ಟಾಸ್ಕ್ಗಳಲ್ಲಿ ಕನ್ಸಿಸ್ಟೆನ್ಸಿ ಆಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಫಿಸಿಕಲ್ ಪ್ಲಸ್ ಮೆಂಟಲ್ ಸ್ಟ್ರಾಂಗ್ ಎರಡೂ ಅವರ ಸ್ಟ್ರಾಂಗ್ ಪಾಯಿಂಟ್. ಹಾಗಾಗಿ ಈ ಟಾಸ್ಕ್ ಗೆದ್ದು ಫೈನಲಿಸ್ಟ್ ಆಗಿರೋದು ಧನುಷ್ ಅಂತಲೇ ಅನಿಸುತ್ತೆ. ನಿಮ್ಮ ಅಭಿಪ್ರಾಯ ಏನು ಗೈಸ್? ಈ ಟಾಸ್ಕ್ ಗೆಲ್ಲೋದು ಯಾರು ಅಂತ ನಿಮ್ಗೆ ಅನಿಸುತ್ತಂತ ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.